ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ವಿಡಿಯೋ ಮಾಡ್ಬೇಕು ಅಂತ ಇದು ಇದ್ದಿಲ್ಲ, ಫಾರ್ಚುನೇಟ್ಲಿ ಮಾಡಿದಂಗ. ಸೊ ಇವತ್ತು ಮಾರ್ನಿಂಗ್ ಬ್ಯಾಕ್ ವರ್ಕೌಟ್ ಮಾಡಂತಿದ್ದೆ, ಅಲ್ಲೇ ಇವಾಗ ಟೈಮ್ ಹತ್ತು ಗಂಟೆ ಆಗೈತಿ. ಸೊ ಇನ್ನು ಟ್ರ್ಯಾಪ್ಸ್ ಒಂದು ಉಳಿದೈತಿ ಟ್ರೈನ್ ಮಾಡೋದು. ಅಷ್ಟೊತ್ತಿಗೆ ಮನ್ಯಾಗ ಫೋನ್ ಮಾಡಿ ಒಂದ್ ಸ್ವಲ್ಪ ಆರಾಮಿದ್ದಿಲ್ಲ, ಹಂಗಾಗಿ ಸ್ಕೂಲಿಗೆ ಬಿಟ್ಟು ಬಾ ಅಂದ್ರೆ ಕಾರ್ ತಗೊಂಬಂದೆ. ಹಂಗ ಮೈಕ್ ಇಟ್ಕೊಂಬಂದೆ, ಮಾಡೋ ವಿಡಿಯೋ ಮಾಡಕ್ ಬರ್ತದ ತಗ ಅಂದ. ಸೊ ಅಪಾರ್ಚುನಿಟಿ ಸಿಕ್ಕತ್ ಬಿಡ್ಬಾರ್ದು ಅಂದ್ ಸುಮ್ನೆ ಮೈಕ್ ತಗೊಂಬಂದೆ, ವಿಡಿಯೋ ಸ್ಟಾರ್ಟ್ ಮಾಡಿದೆ. ಬ್ಯಾಕಿಂದ ಎಲ್ಲಾ ವರ್ಕೌಟ್ ಆಯ್ತು, ಟ್ರ್ಯಾಪ್ಸ್ ಒಂದ್ ಹೊಡೆದಿತ್ತು ಲಾಸ್ಟ್, ಅದು ಒಂದ್ ಮಿಸ್ ಆತು. ಏನಿಲ್ಲ, ನಾಳೆ ಆರ್ಮ್ಸ್ ಐತಿ, ನಾಳೆ ಒಂದ್ ಸ್ವಲ್ಪ ಟ್ರೈನ್ ಮಾಡ್ಕೊಂಡ್ಬಿಡ್ತಾನೆ, ಅದ್ರ ಸುಟ್ಟಾಗ ಏನಾಗಲ್ಲ. ಸಪೋರ್ಟ್ ಚೆನ್ನಾಗ್ ಬರತೈತಿ ನಿಮ್ ಕಡೆಯಿಂದ, ಹಿಂಗ ಬರ್ಲಿ ಸಪೋರ್ಟ್. ಹಿಂಗ ವಿಡಿಯೋಸ್ ಪೋಸ್ಟ್ ಮಾಡ್ತೇನಿ, ನಿಮ್ಗೆ ಏನ್ ಇನ್ಫಾರ್ಮೇಶನ್ ಬೇಕು ಕೇಳ್ರಿ. ನನ್ ನಂದ್ ಏನ್ ನಾಲೆಡ್ಜ್ ಐತಿ, ಈ ಎಕ್ಸ್ಪೀರಿಯನ್ಸ್ ಐತಿ, ಎಲ್ಲಾ ಶೇರ್ ಮಾಡ್ಕೊಂತಾನಿ. ಮೊನ್ನೆ ನಂದು ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು ವಿಡಿಯೋ ನೋಡ ಅಂತಿದ್ದೆ, ಅವಾಗ ಎರಡು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಇನ್ಫಾರ್ಮೇಟಿವ್ ವಿಡಿಯೋ. ಯಪ್ಪ, ಅದ್ರಾಗ ಎಷ್ಟು ನರ್ವಸ್ನೆಸ್, ವಾಯ್ಸ ಬರ್ತಿದ್ದಿಲ್ಲ ಮಾತಾಡಕ್. ಹಂಗ ಇವಾಗೂ ಐತಿ ಸ್ವಲ್ಪ ನರ್ವಸ್ನೆಸ್, ಇವಾಗ ಏನ್ ಫುಲ್ ಫ್ರೀ ಇಲ್ಲ ನಾನು. ಆದ್ರೆ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಕಂಪೇರ್ ಮಾಡಿದ್ರೆ ಬಹಳ ಚೇಂಜ್ ಐತಿ. ಅದು ಪ್ರೈವೇಟ್ I ಮಾಡಿ ಪ್ರೈವೇಟ್ ಐತಿ ಅದು ವಿಡಿಯೋ, ಅದನ್ನ ಅನ್ಲಿಸ್ಟ್ ಮಾಡ್ತೇನೆ, ಪಬ್ಲಿಕ್ ಮಾಡ್ತೇನೆ. ಸೊ ಹಂಗೆ ಎಲ್ಲಾ ಒಂದೇ ಸತಿಗೆ ಆಗಂಗಿಲ್ಲಲ್ಲ, ಎಲ್ಲಾ step by step step by step ಕಲ್ಕಂತ ಹೋಗ್ಬೇಕು. ಸೊ ಜಿಮ್ ಬಗ್ಗೆ ಯಾಕಿಷ್ಟು ಒಲವು, ಯಾಕಿಷ್ಟು ಇದು ಅಂದ್ರ ಏನೋ ಒಂಥರ ಸ್ಪೋರ್ಟ್ಸ್ ಬಗ್ಗೆನ ಸಣ್ಣನಿದ್ದಯಿಂದ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಎಲ್ಲಾ ಇಂಡಿವಿಜುವಲ್ ಅಥ್ಲೆಟಿಕ್ಸ್ ಮತ್ತು ಗ್ರೂಪ್ ಗೇಮ್ಸ್ ಎಲ್ಲ ಆಡ್ತಿದ್ವಿ. ಅದ್ರಾಗೂ ಅಥ್ಲೆಟಿಕ್ಸ್ ರನ್ನಿಂಗ್ ಚೆನ್ನಾಗ್ ಮಾಡ್ತಿದ್ದೆ ನಾನು, ರನ್ನಿಂಗ್ ಚೆನ್ನಾಗಿತ್ತು ನಂದು. ಆದ್ರೆ ಏನ್ ಮಾಡ್ತಿ, C B S C school sports ಎಲ್ಲ ಕರ್ಕೊಂಡ್ ಹೋಗಿದ್ದಿಲ್ಲ, ಅಲ್ಲೇ ಕಾಂಪೀಟ್ ಮಾಡ್ಬೇಕು. ಸೊ ಹಂಗಾಗಿ ನಮಗ್ ಎಂತ ಅಪಾರ್ಚುನಿಟಿನೂ ಸಿಗ್ಲಿಲ್ಲ, ಹಂಗಾಗಿ ಸುಮ್ನಾದ್ವಿ. ಆಮೇಲೆ ಹಂಗೆ ಮಾಡ್ಕಂತ ಪಿ ಯು ಸಿ ಆದ್ಮೇಲೆ ಹಂಗ ಪಿ ಯು ಸಿ ಒಳಗನ ಹಂಗ ಒಂದ್ ಸ್ವಲ್ಪ ಜಿಮ್ ಜಾಯ್ನ್ ಆಗಿದ್ದೆ ಅಲ್ಲೇ ಧಾರವಾಡನಾಗ ಇದ್ದಾಗ. ಅಲ್ಲೇ ಹಂಗ ಒಂದ್ ಒಂದ್ ಎರಡ್ ತಿಂಗಳು ಮಾಡಿದ್ವಿ. ಅಲ್ಲೆಲ್ಲಾ ಸೆಟ್ ಆಗ್ತಿತ್ತು, ಕಾಲೇಜಿಗೆ ಹೋಗ್ಬೇಕು, ಅದು ಹಾಸ್ಟೆಲ್ ಊಟ ಅಷ್ಟು ಸೆಟ್ ಆಗ್ತಿದ್ದಿಲ್ಲ. ಹಂಗ ಒಂದ್ ಒಂದ್ವರೆ ಎರಡ್ ತಿಂಗಳು ಮಾಡಿದ್ವಿ, ಆಮೇಲೆ ಬಿಟ್ವಿ. ಆಮೇಲೆ ಪಿ ಯು ಸಿ ಅದು ಆದ್ಮೇಲೆ ಕೆರಾಗನ ಜಿಮ್ ಇತ್ತು, ನೋಡೋಣ ಜಿಮ್ ಅರ ಮಾಡೋಣ, ಸ್ವಲ್ಪ ದಪ್ಪರ ಆಗೋಣ ಅಂತ ಜಿಮ್ ಜಾಯ್ನ್ ಮಾಡಿದಂಗ. ಅವಾಗ ಹಿಡಿತ್ ನೋಡ್ರಿ ಹುಚ್ಚು ಒಂಥರ. ಯಾಕೆ ಅಂದ್ರ ಬಾಡಿ ಟ್ರಾನ್ಸ್ಫಾರ್ಮೇಶನ್ ಆಗಾಕ್ ಕುಂತು, ರಿಸಲ್ಟ್ಸ್ ಬರತ್ತು. ಸೊ ರಿಸಲ್ಟ್ಸ್ ಬರ್ತತಿ, ಬಿಡ್ಬಾರ್ದಿದು ಅಂತ. ನಿಮ್ ರಿಸಲ್ಟ್ ಬರ ಬರತ್ಲೇನ ಅದು ಹುರುಪು ಬಂದ ಬರ್ತತಿ ಏನ್ ಕೆಲ್ಸ ಮಾಡಕನು. ಸೊ ರಿಸಲ್ಟ್ಸ್ ಸ್ಟಾರ್ಟ್ ಆತು, ಒಳ್ಳೆ ವರ್ಕೌಟ್ ಮಾಡಕ್ ಒಳ್ಳೆ ಫೀಲ್ ಬರತ್. ವರ್ಕೌಟ್ ಮಾಡಿದ್ಮೇಲೆ ಒಳ್ಳೆ ಡೋಪಾಮೈನ್ ಸ್ಪೈಕ್ ಆಗತಿ. ಹಂಗಾಗಿ ಇದೇ ಇರ್ಲಿ, ಕಂಟಿನ್ಯೂ ಮಾಡೋಣ ಅಂತ ಮಾಡ್ಕಂತ ಹೊಂಟೆ. ಸೊ ನೀವು ಅಷ್ಟ ಇವಾಗ ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ರೆ ಜಾಸ್ತಿ ತಲೆ ಕೆಡ್ಸ್ಕೊಬ್ಯಾಡ್ರಿ. ಏನ್ ಶೂ, ಬ್ಯಾಗ್, ಅದ್ರ ಬಗ್ಗೆ ಬಾಟ್ಲಿ ಅದ್ರ ಬಗ್ಗೆ ಏನು ತಲೆಗೆಡ್ಸ್ಕೊಬ್ಯಾಡ್ರಿ. ಸೀದಾ ಹೋಗ್ರಿ, ಅಡ್ಮಿಷನ್ ಮಾಡಿಸ್ರಿ. ಒಂದ್ ಟವಲ್ ತಗೊಂಡ್ ಹೋಗ್ರಿ, ನೀರಿನ ಬಾಟ್ಲಿ ಟವಲ್ ಸಾಕು. ಶೂ ಬೇಕು, ಅದು ಬೇಕು, ಆ ಡ್ರೆಸ್ ಬೇಕು, ಈ ಡ್ರೆಸ್ ಬೇಕು ಅನ್ನಂಗಿಲ್ಲ. ಒಂದ್ ಹುಡ್ಡಿ ಹಾಕ್ಯಾರಿ, ಟಿ ಶರ್ಟ್ ಹಾಕ್ಯಾರಿ, ಹೋಗ್ರಿ. ವರ್ಕೌಟ್ ರುಟೀನ್ ಅದು ಬೇಕಾ ನನ್ನ ಇನ್ಸ್ಟಾದಾಗ ಅದಾವು. ಬಿಗಿನರ್ಸ್ ಇಂದು ಒಂದು ಮಾಡ್ತೇನೆ, ವಿಡಿಯೋ ಮಾಡಿ ಹಾಕ್ತೇನೆ. ಜಾಯ್ನ್ ಆಗ್ರಿ, ಟ್ರಾನ್ಸ್ಫಾರ್ಮ್ ಆಗೇ ಆಗ್ತೀರಿ ಪಕ್ಕ. ಯಾಕಂದ್ರ ನಾ ನನ್ನ ಇದನ್ನ ನೋಡ್ಕೊಂಡ್ರ ನಾನ್ ಹೆಂಗಿದ್ದೆ ಅವಾಗ, ವೀಕ್ ಮಸಲ್ ಇದ್ದಿಲ್ಲ, ಬರೀ ಹಂಗ ಸ್ಕಿನ್ನಿ ಫ್ಯಾಟಿ ಟೈಪ್. ಸೊ ನಾನ್ ಇಷ್ಟು ಚೇಂಜ್ ಅದು ನಾನು ಕಂಟಿನ್ಯೂ ಮಾಡಿಲ್ಲ, ಮಿಡಲ್ ಮಿಡಲ್ ಗ್ಯಾಪ್ ಗ್ಯಾಪ್ ಆಗೈತ್ ನಂದು. ಏನ್ ಕಂಟಿನ್ಯೂ ಮೂರ್ ವರ್ಷ ಜಿಮ್ ಇಲ್ಲ, ಮಿಡಲ್ ಒಳಗ ಇಂಜುರಿ ಅದು ಆಯ್ತು. ಅವಾಗ ಗ್ಯಾಪ್ ಆಗೇ ಆಗತಿ, ಏನ್ ಮಾಡಕ್ ಆಗಲ್ಲ, ಒಂದ ತರ ಇರಲ್ಲ. ಅಪ್ಸ್ ಡೌನ್ಸ್ ಬಂದ ಬರ್ತಾವ, ಗ್ಯಾಪ್ ಆಗೇ ಆಗತಿ, ಮತ್ತ ಅದನ್ನ ಪಿಕಪ್ ಮಾಡ್ಕೋಬೇಕು. ಏನಪ್ಪಾ ಅಂದ್ರ ಡಯಟ್ ಒಂದ್ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡ್ಬಿಟ್ರ ನಿಮಗ ಅಷ್ಟು ಸ್ಟ್ರೆಸ್ ಅನ್ಸಲ್ಲ. ಡಯಟ್ ಚೆನ್ನಾಗಿ ಇದ್ದ ಬಾಡಿ ರಿಕವರಿ ಆಗಕತ್ರ ಆರಾಮ ಮಾಡ್ಕೊಂತ ಹೋಗ್ಬೋದು ಎಲ್ಲಾನ.
ಸೊ ಮನೆಗೆ ಬಂದೆ ಇವಾಗ. ವರ್ಕೌಟು ಹೊಟ್ಟೆ ಹಸಿತ್ತು, ಒಂದು ಒಂದು ಬಾಳೆಹಣ್ಣು ತಿಂದು ಒಂದು ಸ್ಕೂಪ್ ವೇ ಪ್ರೋಟೀನ್ ಹಾಕ್ಯಂದು ಕುಡಿದು ಹೋಗಿದ್ದೆ. ಮತ್ತು ಬೆಳಗ್ಗೆನೇ ಹೋಗಿದ್ದೆ, ಮತ್ತು ಭಾಳ ಹೊಟ್ಟೆ ಹಸಿತಲ್ಲ, ಹಂಗಾಗಿ.
ಸೊ ಟಿಫನ್ನಿಗೆ ಒಂದ್ ಐದು ಹಾಫ್ ಬಾಯ್ಲ್ ಹಾಕ್ಯಂಡನಿ, ಕಾರ್ಬ್ಸಿಗೆ ರೊಟ್ಟಿ ಅದೈತಿ. ಹೋಗೋ ಮುಂದ ಒಂದ್ ಸ್ಕೂಪ್ ವೇ ಪ್ರೋಟೀನ್ ಮತ್ತ ಒಂದ್ ಬಾಳೆಹಣ್ಣು ತಿಂದು ಹೋಗಿದ್ದೆ, ಜಲ್ದಿ ಅಬ್ಸರ್ವೇಷನ್ ಆಗ್ಲಿ ಅಂದೆ, ಮತ್ತ ಮಾಡ್ಕೊಳಕ್ ಏನು ಟೈಮ್ ಇದ್ದಿಲ್ಲ. ಸೊ ಇವಾಗ ಒಂದ್ ನಾಲ್ಕು ಹಾಫ್ ಬಾಯ್ಲ್ಡ್ ಮತ್ತ ಜೊತೆಗೆ ಕಾರ್ಬ್ ಸೋರ್ಸ್ಗೆ ರೊಟ್ಟಿ. ಇದು ಪೋಸ್ಟ್ ವರ್ಕೌಟ್ ಮೀಲ್. ಟೈಮ್ ಇದ್ದಿದ್ರೆ ಇದನ್ನ ತಿಂತಿದ್ದೆ, ಮತ್ತ ವರ್ಕೌಟ್ ಮಾಡಿತ್ತು ಬಹಳ ಹೊಟ್ಟೆ ಹಸ್ದಾಗಿ ಹೊಟ್ಟೆ ಹಸ್ತಿತ್ತು ಅಂದು ಒಂದ್ ಸ್ಕೂಪ್ ವೇ ಪ್ರೋಟೀನ್ ಮತ್ತ ಬಾಳೆಹಣ್ಣು ತಿಂದೋಗಿದ್ದೆ. ಅವು ಸಿಂಪಲ್ ಕಾರ್ಬ್ಸ್, ಜಲ್ದಿ ಅಬ್ಸರ್ವೇಷನ್ ಆಕಾವು ಒಂದು. ಸೊ ಇವಾಗ ಟಿಫನ್ ಮಾಡ್ಕೊಂಡು ಸಿಗುವ ನೆಕ್ಸ್ಟ್. ಸೊ ಬ್ಲಾಗ್ ಎಡಿಟ್ ಮಾಡೋ ಅಂತಿದ್ದೆ ಈ ಬ್ಲಾಗ್ನ. ಇದಕ್ಕೆ ಹಳೆ ಹಳೆ ಪಿಕ್ಸ್ ಹಾಕೀನಿ ಸ್ಟಾರ್ಟಿಂಗ್. ಅವನ್ನ ಎಡಿಟ್ ಮಾಡೋ ಮುಂದೆ ನನ್ನವು ಡಿ ಎಸ್ ಎಲ್ ಆರ್ pics ಇದ್ದು, ಸಂಡೇ ಜಿಮ್ ಓಪನ್ ಮಾಡಿಸಿ ಡಿ ಎಸ್ ಎಲ್ ಆರ್ ನ್ಯಾಗ ಫೋಟೋ ತಕೊಂಡಿದ್ದೆ ಅವಾಗ. ಸೊ ಅವನ್ ನೋಡ ಅಂತಿದ್ದೆ ಅವಾಗ ಯಾವ ಥರ ಒಂದು ಸ್ವಲ್ಪ ಕಂಡೀಷನ್ ಅದ ಐತಿ, ಇವಾಗ ಯಾಕೆ ಇನ್ನೂ ಇನ್ನೂ ಇಂಪ್ರೂವ್ ಆಗ್ಬೇಕು ಭಾಳ. ಇದು ಎರಡು ಸಾವಿರದ ಇಪ್ಪತ್ತ್ಮೂರದ್ದು ಇದು ಫಿಸಿಕ್ ಡಿ ಎಸ್ ಎಲ್ ಆರ್ ಒಳಗೆ ತೆಗ್ದಿದ್ದು. ನೋಡ್ಬೋದು ಯಾವ ಥರ ಶೋಲ್ಡ್ರು, ಲ್ಯಾಟ್ಸು ಇದು ಒಂದು. ಆಮೇಲೆ ಮತ್ತೆ ಇಲ್ಲೊಂದು ಐತಿ, ಇದು ಅಷ್ಟೇ, ಇದು ಅವತ್ತೇ ತೆಗ್ದಿದ್ದು ಅವೆರಡು ಪಿಕ್ಸ್. ಸೊ ಇಲ್ಲಿ ನೋಡ್ಬೋದು ವೇಸ್ಟ್ ಅದು ಶೋಲ್ಡ್ರು. ಸೊ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಈ ಥರ ಇತ್ತು, ಅದೇ ಥರ ಕಂಟಿನ್ಯೂ ಇದ್ದಿದ್ರೆ ಇನ್ನೂ ಇವಾಗ ನೆಕ್ಸ್ಟ್ ಲೆವೆಲ್ ಇರೋದು. ಆದರೆ ಏನು ಮಾಡ್ತೀರಿ, ಮಿಡಲ್ ಒಳಗೆ ಗ್ಯಾಪ್ ಅದ ಆಯ್ತು. ಇನ್ನೂ ಕ್ಯಾಲರೀಸು ಜಾಸ್ತಿ ಮಾಡ್ಬೇಕು, ಒಂದು ನಾಲ್ಕು ಕೆ ಜಿ ಲೀನ್ ಮಸಲ್ ಗೇನ್ ಮಾಡ ಮಾಡಲೇಬೇಕು. ಸೊ ಇನ್ನೊಂದೆರಡು ಪಿಕ್ಸ್ ಇದಾವೆ ತಡ್ರಿ. ಸೊ ಇಲ್ಲೊಂದು ಐತಿ, ನಾರ್ಮಲ್ ಫೋನ್ನಾಗ ತೆಗೆದಿದ್ದಿದ್ದು.
ಚೆಸ್ಟ್ ಸಪ್ರೇಷನ್ ಅದ ನೋಡ್ಬೋದು ಇಲ್ಲಿ. ಸೊ ಇನ್ನೂ ಮುಗೋ ಮುಂದ್ ಹೋಗೋದಿನ್ನು ಭಾಳ ಐತಿ. ಇದೇ ತರ ಚಾನಲ್ ಒಳಗಿರ್ರಿ, ನಿಮ್ಗೂ ನಮ್ ಟಿಪ್ಸ್ ನಾ ಹೇಳ್ತೇನೆ ಯಾವ ತರ ಇಂಪ್ರೂವ್ ಮಾಡ್ಕೋಬೇಕಂದು.
ಸೊ ಇವತ್ತು ಸ್ಯಾಟರ್ಡೆ ಲೆಗ್ ವರ್ಕೌಟ್ ಐತಿ. ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಸ್ಟ್ರೆಚಿಂಗ್ ಅದ ಮಾಡ್ಕೊಳಣ, ಅದಾದ್ಮೇಲೆ ವರ್ಕೌಟ್ ಸೆಟ್ಟಿಗೆ ಡೈರೆಕ್ಟ್. ಸೊ ರೂಲರ್ ಇದೆ, ನೀ ಒಂದು ರೂಲರ್ ಇದೆ, ಲೆಗ್ಸ್ ಮತ್ತ ಬ್ಯಾಕಿಗೆ ಸ್ಟ್ರೆಚ್ ಮಾಡಕ್ ಬಹಳ ಹೆಲ್ಪ್ ಆಗತಿ. ನಂದು ನೀ ಪೇನ್ ಇದಾದಾಗ ತರ್ಸಿದ್ದದು, ಜಿಮ್ಮಿಗೆ ತರ್ತಿರ್ತೇ ಇಲ್ಲ. ಇವಾಗ ಒಂದ್ ಎರಡ್ ಮೂರ್ ವಾರ ಆತ ವಾರ್ಮ್ ಅಪ್ ಮಾಡಕ್ ಒಳ್ಳೆ ತಗೊಂಬರತನ. ಇದು ಈ ತರ ನಾಟ್ಸ್ ಅದಾವ ಇಲ್ಲಿ, ಇದು ಎಲ್ಲಾ ಫುಲ್ ಓಪನ್ ಆಕತಿ, ಬ್ಲಡ್ ಸರ್ಕ್ಯುಲೇಷನ್ ಇದಾಗಾಕ. ಟೈಟ್ನೆಸ್ ಎಲ್ಲ ಇದ್ರೆ ಎಲ್ಲ ಫ್ರೀ ಆಗ್ತತಿ ಇದ್ರಾಗ. ಫುಲ್ ಗ್ಲೂ ಈ ಕಡೆ ಹ್ಯಾಮ್ಸ್ಟ್ರಿಂಗ್ ಮತ್ತ ಮೇಲೇನ ಮಾಡ್ಕೋಬಹುದು ಇದನ್ನ ಮಲ್ಕೊಂಡು. ಆಮೇಲೆ ಕಾಫ್ ಮಸಲ್ಲಿಗೆ ಒಂದ್ ಫೈವ್ ಮಿನಿಟ್ಸ್ ಸೈಕ್ಲಿಂಗ್, ಯಾಕಂದ್ರ ಒಂಚೂರು ನೀ ಓಪನ್ ಆಗ್ಲಿ ಅಂದ್ ನೀ ಜಾಯಿಂಟ್ಸ್ ಅವು ಎಲ್ಲ ಕ್ಲೀನ್ ಆಗಿ ಓಪನ್ ಆಗ್ಲಿ ಅಂತ ಸೈಕ್ಲಿಂಗ್ ಮಾಡ್ತಾನೆ ಒಂದ್ ಫೈವ್ ಮಿನಿಟ್ಸ್. ಸೊ ಇದು ಒಂದು warm up variation. Hip thruster, ಈ ಕಡೆ ಹಿಪ್ ಥ್ರಸ್ಟರ್ ಅದೆಲ್ಲ ಓಪನ್ ಆಗ್ತವು. ಲೆಗ್ಸ್ ಇದ್ದಾಗ ಎಷ್ಟು ವಾರ್ಮ್ ಅಪ್ ಮಾಡ್ತೀರ ಅಷ್ಟು ಚಲೋನ. ಯಾಕಂದ್ರ ಲೋವರ್ ಬಾಡಿ ಏನಾರ ಆದ್ರ ರಿಕವರಿ ಮಾಡ್ಕೊಳೋದು ಭಾರಿ ಕಷ್ಟ, ಓಡಾಡಕ್ ಅದಕ್ಕೆ ಸುಮ್ನ ತ್ರಾಸು. ಹ್ಮ್ ಸಾಕ್ ಬಿಡು ಇದು. ಸೊ ನೀ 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 ಕ್ಯಾಪ್ ಯೂಸ್ ಮಾಡ್ತೇನೆ ಲೆಗ್ ವರ್ಕೌಟ್ ಮಾಡೋ ಮುಂದೆ, ಯಾಕಂದ್ರ ನೀ ಸ್ವಲ್ಪ ವಾರ್ಮ್ ಇರ್ಲಿ, ಆಮೇಲೆ ಜಾಯಿಂಟ್ಸಿಗೆ ಅಷ್ಟು ಸ್ಟ್ರೆಸ್ ಆಗ್ಬಾರ್ದು ಅಂದು. ನೀವು ಅಷ್ಟ ಲೆಗ್ ವರ್ಕೌಟ್ ಮಾಡತ್ತೀರಿ ಅಂದ್ರ ಒಂದ್ ಸ್ವಲ್ಪ ನೀ ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರ ನೀ ಕ್ಯಾಪ್ ಯೂಸ್ ಮಾಡ್ರಿ. ಲಿಫ್ಟ್ ಜಾಸ್ತಿ ಮಾಡ್ತೇವೆ ಮಾಡ್ತೀರಿ ಅಂದ್ರ ನೀ ಸ್ವಲ್ಪ ವಾರ್ಮ್ ಇರ್ತಾವು, ಹಂಗಾಗಿ. ಸೊ ಲಿಫ್ಟಿಂಗ್ ಮುಂಚೆ ಆಲ್ಮೋಸ್ಟ್ ಎಲ್ಲ ಲೆಗ್ ಡೇ ಇದ್ದಾಗ ನೀ ಕ್ಯಾಪ್ ಯೂಸ್ ಮಾಡ್ತೇನೆ ನಾನು. ವಾರ್ಮ್ ಅಪ್ಪಿಗೆ ಏನ್ ಮಾಡಲ್ಲ, ಆಮೇಲೆ ವರ್ಕಿಂಗ್ ಸೆಟ್ ಮಾಡಾಕ ನೀ ಕ್ಯಾಪ್ ಯೂಸ್ ಮಾಡೇ ಮಾಡ್ತೇನೆ. ಫಸ್ಟ್ ವೇರಿಯೇಷನ್ ಸ್ಕ್ವಾಟ್ಸ್, ಸ್ಕ್ವಾಟ್ಸ್ ಏನ್ ಬೇಡ ಈ ವಾರ. ಲೆಗ್ ಪ್ರೆಸ್ ಒಳಗ ಒಂದ್ ಸ್ವಲ್ಪ ಇಂಟೆನ್ಸ್ ಪುಷ್ ಮಾಡೋಣ ಅಂತ. ಸೊ ಆದಷ್ಟು ಕಾಲು ಒಂದ್ ಸ್ವಲ್ಪ ಕೆಳಗ ಇಟ್ಕರಿ, ಮ್ಯಾಲ ಇಟ್ಕೊಂಡಷ್ಟು ಸುಮ್ನ ನೀ ಮ್ಯಾಲ ಪ್ರೆಷರ್ ಜಾಸ್ತಿ, ಕೆಳಗ ಇಟ್ಕರಿ, ಕ್ವಾಡ್ಸಿಗೆ ಕರೆಕ್ಟಾಗಿ ಪ್ರೆಷರ್ ಬೀಳ್ತತಿ. ಎಷ್ಟು ಸ್ಲೋ ಆಗಿ ಕಂಟ್ರೋಲ್ ಆಗಿ ಕೆಳಗ್ ತಂದು ಮೇಲ್ ಪುಷ್ ಮಾಡ್ತೀರಿ ಅಷ್ಟು ಮಸಲ್ ಐಸೋಲೇಟ್ ಆಗತಿ. ಸುಮ್ನ ಸ್ಪೀಡ್ ಸ್ಪೀಡ್ ಆಗಿ ಮಾಡೋದಲ್ಲ, ಸ್ಲೋ ಆಗಿ ಮಸಲ್ ಫೀಲ್ ಮಾಡ್ಕೊಂಡು ವರ್ಕೌಟ್ ಮಾಡ್ಬೇಕು ಅದನ್ನ. ಎಷ್ಟು ವೇಟ್ ಹೊಡಿತಾನಿ ಅನ್ನೋದಲ್ಲ, ಅದನ್ನ ಯಾವ ತರ ಪರ್ಫಾರ್ಮ್ ಮಾಡ್ತಿ ಸೆಟ್ ಅನ್ನೋದು ಬರ್ತತಿ.
ಸೊ ಇದ್ರದ್ದೊಂದು ಮೂರು ಸೆಟ್ ಮಾಡ್ತೇನೆ ಈಗ. So last set leg ಪ್ರೆಸ್ಸಿಂದ.
Second variation leg extension. ಇದು ಅಷ್ಟೇ slow and control, three sets till failure ಮಟ. ಲಾಸ್ಟಿಗೆ ಕಾಫ್ ಮಸಲ್ಲು, ಇದು ಅಷ್ಟೇ ತ್ರೀ ಸೆಟ್ಸು ಟಿಲ್ ಫೇಲ್ಯೂರ್ ಮಟ.